ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನನ್ನ ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಆಗಸ್ಟ್ 14ರಂದು ಬಿಜೆಪಿಯಿಂದ ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಸೋಮನಾಥ್ ಪಾಟೀಲ್. ಒಳ ಮೀಸಲಾತಿ ವರದಿ ಪರಿಶೀಲನೆಗೆ ದಲಿತ ಬಲಗೈ ಸಮುದಾಯ ಆಗ್ರಹ. ಮೂಲಭೂತ ಸೌಲಭ್ಯ ವಂಚಿತ ದಸ್ತಾಪುರ್ ದಲಿತ ಓಣಿ ಸರಿಯಾದ ರಸ್ತೆ ನಾಲೆ ಇಲ್ಲದೆ ಜನ ಕಂಗಾಲು. ಸುದ್ದಿಯ ವಿವರಗಳು. ಸ್ವಾತಂತ್ರ್ಯ ಉತ್ಸವ ನಿಮಿತ್ತ ಬೀದರ್ ಜಿಲ್ಲೆಯ ಪ್ರಮುಖ ನಗರ ಮತ್ತು ಪಟ್ಟಣಗಳಲ್ಲಿ ಆಗಸ್ಟ್ 14ರಂದು ತಿರಂಗ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ಬೀದರ್ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸೋಮನಾಥ್ ಪಾಟೀಲ್ ಅವರು ಹೇಳಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೀದರ್ ನಗರದಲ್ಲಿ ಕಾರ್ ರ್ಯಾಲಿ ಮತ್ತು ಉಳಿದ ಕಡೆ ಬೈಕ್ ರ್ಯಾಲಿ ನಡೆಯಲಿವೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕೇಂದ್ರ ಮಾಜಿ ಸಚಿವ ಭಗವಂತ್ ಖೂಬಾ ಮತ್ತಿತರರು ಉಪಸ್ಥಿತರಿದ್ದರು.
ಕೆಲಸ ಮಾಡ್ತಾ ಇದ್ದಾರೆ, ವಿದೇಶಗಳ ಟೂಲ್ ಕಿಟ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಅವ್ರು ಏನೇ ಮಾಡಿದ್ರು ಕೂಡ ಚುನಾವಣೆ ಮತ್ತು ಮತದಕ್ಕೋಸ್ಕರ ಮಾಡ್ತಾರೆ. ರಾಹುಲ್ ಗಾಂಧಿ ಅವರು ಇವತ್ತು ಇಡೀ ರಾಷ್ಟ್ರದಲ್ಲಿ ಜನ ಅವರನ್ನು ದೂರ ತಳ್ತಾ ಇದ್ದಾರೆ, ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅವ್ರು ಏನ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನಾವು ಭಾರತೀಯ ಜನತಾ ಪಕ್ಷದವರು ಕೇವಲ ಚುನಾವಣೆಗಾಗಿ ಎಲ್ಲನನ್ನು ಮಾಡೋದಿಲ್ಲ. ಬರುವಂತ 79ನೇ ಸ್ವಾತಂತ್ರ್ಯೋತ್ಸವ, ಕಳೆದ ಅಮೃತ ಮಹೋತ್ಸವದಿಂದ ನಾವು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಹರ್ ಘರ್ ತಿರಂಗ. ಪ್ರತಿ ಮನೆಯಲ್ಲಿ ಆ ಒಂದು ದೇಶಭಕ್ತಿ ಜಾಗರಣ ಆಗಬೇಕು, ದೇಶಭಕ್ತಿ ಪ್ರತಿ ಮನೆಯಿಂದ ಪ್ರಾರಂಭ ಆಗಬೇಕು ಅಂತ ಪ್ರತಿ ಮನೆಯಲ್ಲಿ 15ನೇ ಆಗಸ್ಟಿಗೆ ತಿರಂಗ ಕಟ್ಟೋದಕ್ಕೋಸ್ಕರ ಒಂದು ಕಾರ್ಯಕ್ರಮವನ್ನು ಇಡೀ ರಾಷ್ಟ್ರಾದ್ಯಂತ ಹಮ್ಮಿಕೊಂಡಿದ್ದೀವಿ. ಅದರ ಅಂತರ್ಗತ ಬೀದರ್ನಲ್ಲಿಯೂ ಕೂಡ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರ ಅನ್ವಯ 14ನೇ ತಾರೀಕಿಗೆ ನಾವು ನಮ್ಮ ಎಲ್ಲಾ ಮತಕ್ಷೇತ್ರಗಳಲ್ಲಿ ಒಂದು ಬೈಕ್ ರ್ಯಾಲಿ, ಬೀದರ್ನಲ್ಲಿ ಒಂದು 100 ಕಾರ್ಗಳ ಕಾರ್ ರ್ಯಾಲಿಯನ್ನು ಬೀದರ್ನ ಗುಂಪಾದಿಂದ ನೌಬಾದ್ನಲ್ಲಿರುವಂತ ನಮ್ಮ ಪಕ್ಷದ ಕಚೇರಿವರೆಗೆ ಒಂದು 100 ಕಾರ್ಗಳ ಕಾರ್ ರ್ಯಾಲಿ ಮಾಡ್ತಾ ಇದ್ದೀವಿ. ಮತ್ತು ಗುಂಪಾದಿಂದ ನೌಬಾದ್ ಬಿಜೆಪಿ ಕಚೇರಿವರೆಗೆ ಒಂದು 100 ಕಾರ್ಗಳ ಕಾರ್ ರ್ಯಾಲಿ 14ನೇ ತಾರೀಕು ತಿರಂಗ ಯಾತ್ರೆ. ಹುಮ್ನಾಬಾದ್, ಬಸವ ಕಲ್ಯಾಣ್, ಭಾಲ್ಕಿ, ಔರಾದ್ ಮತ್ತು ಬೀದರ್ ದಕ್ಷಿಣದ ಮನ್ನಾಯಖೇಳಿಯಲ್ಲಿ ಅಲ್ಲಿ ಸುಮಾರು ಎಲ್ಲಾ ಕ್ಷೇತ್ರದಲ್ಲಿ ಮಿನಿಮಮ್ ಕನಿಷ್ಠ ಒಂದು 500 ಬೈಕ್ಗಳ, ಆ ಬೈಕ್ಗಳಿಗೆ ನಾವು ಯಾವುದೇ ಪಕ್ಷದ ಧ್ವಜ ಕಟ್ಟಲ್ಲ, ಭಾರತದ ತಿರಂಗ ಒಂದು ಕಟ್ಟಿ ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಸರ್, ಬೀದರ್ನಲ್ಲಿ ಕಾರ್ ರ್ಯಾಲಿ, ಮನ್ನಾಯಖೇಳಿ, ಹುಮ್ನಾಬಾದ್, ಬಸವ ಕಲ್ಯಾಣ್ ಮತ್ತು ಭಾಲ್ಕಿ, ಔರಾದ್ ಅಲ್ಲೆಲ್ಲ ಕನಿಷ್ಠ ಒಂದು 500 ಬೈಕ್ಗಳ ಬೈಕ್ ರ್ಯಾಲಿ. ಅವತ್ತು ಇನ್ನೊಂದು ವಿಶೇಷ ದಿನ ಇದೆ, ಅವತ್ತು ಭಾರತದಿಂದ ಪಾಕಿಸ್ತಾನ ವಿಭಜನೆ ಆಗಿದ್ದು, ಅದಕ್ಕೆ ವಿಭಜನೆ ವಿಭಜಕ ಸ್ಮೃತಿ ದಿವಸ ಅಂತ ಹೇಳಿ ನಾವು ಗೋರ್ಟಾದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮಕ್ಕೆ ವಿಭಜನೆ ವಿಭಜಕ ಸ್ಮೃತಿ ದಿವಸ, ಹಾ, ಸ್ಮೃತಿ ವಿಭಜನೆ ವಿಭಜಕ ಸ್ಮೃತಿ ದಿವಸ ಅಂತ ಹೇಳಿ. ಅವತ್ತು ಮಧ್ಯಾಹ್ನ 2 ಗಂಟೆಗೆ ಗೋಟಾ, ನಮ್ಮ ರಾಜ್ಯದಲ್ಲಿ 10 ಸ್ಥಳಗಳನ್ನು ನಮ್ಮ ಪಕ್ಷದಿಂದ ಗುರುತಿಸಿದ್ದಾರೆ, ಎಲ್ಲೆಲ್ಲಿ ಬಲಿದಾನಗಳಾಗಿವೆ.
ಮಾರ್ಗದಿಂದ ಚುನಾವಣೆಯಲ್ಲಿ ಗೆದ್ದಿ ಅಲಹಾಬಾದ್ ಹೈಕೋರ್ಟಿನಿಂದ ಅಂದಿನ ಪ್ರಧಾನಿಯಾದಂಥ ಇಂದಿರಾ ಗಾಂಧಿಯವರ ವಿರುದ್ಧ ತೀರ್ಪನ್ನು ಕೊಟ್ಟಿದ ಮೇಲೆ ಅದನ್ನು ತಿರಸ್ಕಾರವನ್ನು ಮಾಡಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಹೇರಿದಂಥ ಕಾಂಗ್ರೆಸ್ಸಿನ ಇತಿಹಾಸ. ಮತ್ತು ಕಾಂಗ್ರೆಸ್ ಚುನಾವಣೆಯಲ್ಲಿ ಬೂತ್ ರಿಗ್ಗಿಂಗ್ ಮಾಡಿರೋಂಥ ಇತಿಹಾಸ ಕೂಡ ಕಾಂಗ್ರೆಸ್ಸಿನವ್ರದ್ದಿದೆ. ಮತದಾರರಿಗೆ ಹಣದ ಆಮಿಷವನ್ನು ತೋರಿಸುವಂಥದ್ದು ಕೂಡ ಕಾಂಗ್ರೆಸ್ಸಿನ ಕೂಸಿದೆ. ಹಣಬಲ ತೋಳ್ಬಲ ಯಾವಾಗಲೂ ಮಾಡಿದಂಥ ಇತಿಹಾಸ ಕಾಂಗ್ರೆಸ್ದಿದೆ. ಇವತ್ತು ಸ್ವಾಯತ್ತೆಯ ಸಂಸ್ಥೆಗಳಾದಂಥ ಎಲೆಕ್ಷನ್ ಕಮಿಷನ್ ಆಗಿರ್ಬೋದು, CBI, ED ಆಗಿರ್ಬೋದು, ಹೀಗೆ ಅನೇಕ ಸಂಸ್ಥೆಗಳನ್ನು ದುರ್ಬಳಕೆಯನ್ನ ಮಾಡಿಕೊಂಡು ದುರ್ಬಲವನ್ನಗೊಳಿಸಿದಂಥ ಯಾವುದಾದರೂ ರಾಜಕೀಯ ಪಕ್ಷ ಇದೆ ದೇಶದಲ್ಲಿ ಅಂದರೆ ಅದು ಕಾಂಗ್ರೆಸ್ ಇದೆ. ಅದು ಇತಿಹಾಸ ಹೇಳ್ತದೆ ಯಾವ ರೀತಿ ದುರ್ಬಳಕೆ ಮತ್ತು ದುರ್ಬಲಗೊಳಿಸಿದೆ ಅನ್ನುವಂಥದ್ದನ್ನು. ಅಂತಹ ಕಾಂಗ್ರೆಸ್ಸು ಅದೇ ರೀತಿ ಚುನಾವಣೆ ಗೆದ್ದಾಗ EVM ಚೆನ್ನಾಗಿರ್ತದೆ, ಅವ್ರು ಎಲ್ಲೆಲ್ಲಿ ಚುನಾವಣೆ ಸೋಲ್ತಾರ EVM corrupt ಆಗಿರ್ತದೆ. ಅಂದರೆ ಇಲ್ಲಿಯವರೆಗೆ ಆ ಕಾಂಗ್ರೆಸ್ಸಿನ ಮನಸ್ಥಿತಿ ದೇಶದ ವಿರೋಧಿ ಮನಸ್ಥಿತಿ.
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಸಲ್ಲಿಸಿರುವ ಒಳ ಮೀಸಲಾತಿ ವರದಿಯಲ್ಲಿ ದಲಿತ ಬಲಗೈ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಂದು ಕರ್ನಾಟಕ ರಾಜ್ಯ ಬಲಗೈ ಸಮುದಾಯದ ಹೊಲೆಯ ಸಂಬಂಧಿ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಆರೋಪಿಸಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಉದ್ದೇಶಪೂರ್ವಕವಾಗಿ ಬಲಗೈ ಸಮುದಾಯಕ್ಕೆ ಅನ್ಯಾಯ ಆಗುವಂತೆ ವರದಿ ಸಲ್ಲಿಸಿದ್ದಾರೆ ಎಂದು ಸಮಿತಿಯ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ಗಂಭೀರ ಆರೋಪ ಮಾಡಿದ್ದಾರೆ. ಸರ್ಕಾರ ಅವರ ವರದಿಯನ್ನು ತಕ್ಷಣಕ್ಕೆ ಒಪ್ಪಿಕೊಳ್ಳದೆ ಅದನ್ನು ಸಂಪುಟ ಉಪಸಮಿತಿ ರಚಿಸಿ ಸತ್ಯಾಸತ್ಯತೆಯನ್ನು ಹೊರಹಾಕುವ ಮೂಲಕ ಅಧಿಕ ಸಂಖ್ಯೆಯಲ್ಲಿ ಇರುವ ಬಲಗೈ ಸಮುದಾಯಕ್ಕೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ. ಬಕ್ಕಪ್ಪ ಕೋಟೆ, ಮಾರುತಿ ಬೌದ್ಧೆ, ವಿಠಲ್ದಾಸ್ ಪ್ಯಾಗೆ, ಕಾಶಿನಾಥ್ ಚೆಲುವ, ಶ್ರೀಪತರಾವ್ ದೀನೆ, ರಾಜ್ಕುಮಾರ್ ಬನ್ನಾರೆ ಸೇರಿದಂತೆ ಅನೇಕ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಇದನ್ನು ಕೂಡ ಭಿನ್ನವಾಗಿ ಬಲಗೈ ಸಮುದಾಯಕ್ಕೆ ವಿಶೇಷವಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸರವರು ತಾಂತ್ರಿಕವಾಗಿ ಈ ಸಮುದಾಯಕ್ಕೆ ಹಿನ್ನಡೆ ಉಂಟು ಮಾಡುವಂಥ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಸದಾಶಿವ ಆಯೋಗದ ವರದಿ ಪ್ರಕಾರ ಜಾರಿ ಮಾಡಿ ಅಂತ 30 ವರ್ಷದಿಂದ ಹೋರಾಟ ನಡೀತಾ ಇತ್ತು ಕರ್ನಾಟಕದಲ್ಲಿ. ಅದರದ್ದು ಸಾಧ್ಯ ಆಗಿರಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಇನ್ನೂ 100 ಜಾತಿಗಳು ಅದನ್ನು ವಿರೋಧ ಮಾಡ್ತಾ ಇದ್ವು. ಹಾಗಾಗಿ ಕರ್ನಾಟಕದಲ್ಲಿ ದಲಿತ ಚಳವಳಿ ಯಾವಾಗ ಈ ಒಳ ಮೀಸಲಾತಿ ಒಪ್ಪಿಗೆ ಕೊಡ್ತೋ ಆವಾಗಲೇ ಇದಕ್ಕೊಂದು ಚಾಲನೆ ಸಿಕ್ಕಿದ್ದು. ಮತ್ತು ಎಲ್ಲ 100 ಜಾತಿಗಳು ಕೂಡ ಅದು ಅವೈಜ್ಞಾನಿಕ ಇದೆ, ವೈಜ್ಞಾನಿಕ ಆಗಬೇಕು ಅಂದಾಗ ಇದು ಆಗಿದೆ. ಸದಾಶಿವ ಆಯೋಗದ ವರದಿನಲ್ಲಿ 6, 5 ಈ ರೀತಿಯಾಗಿತ್ತು. ಆ ಥರ JC Madhavaswamy ಅವರು ವರದಿ ಕೊಟ್ಟಾಗ 5.5 ಬಲಗೈ ಸಮುದಾಯಕ್ಕೆ, 6% ಮಾದಿಗ ಸಮುದಾಯಕ್ಕೆ, ಉಳಿದಂಥ ಅದೇ 17% ಹಂಚಿಕೆ ಮಾಡಿದರು. ಆದರೆ ಇವರು 5ಕ್ಕೆ ತಂದು ನಿಲ್ಲಿಸಿದ್ದಾರೆ. ಮತ್ತೆ ಇದರಲ್ಲಿ ಬಹಳ ದೊಡ್ಡ ಉದ್ದೇಶಪೂರ್ವಕವಾಗಿ ತಪ್ಪು ನಾಗಮೋಹನ್ ದಾಸ್ ಅವರು ಎಸಗಿದ್ದಾರೆ. ಯಾಕಂದ್ರೆ ಇದ್ರ ಮುನ್ಸೂಚನೆ ನಮಗೆ ಮೊದಲೇ ಸಿಕ್ಕಿತ್ತು. ನೀವು ಇಷ್ಟು ದಿನ ಎಲ್ಲ ಬಹಳ ತಿಂದಿದ್ದೀರಿ, ನೌಕರಿನಲ್ಲಿ ತಿಂದಿದ್ದೀರಿ, ರಾಜಕಾರಣಿ ಅಧಿಕಾರದಲ್ಲಿ ತಿಂದಿದ್ದೀರಿ, ನೀವೆಲ್ಲ ಒಂದು ಚಮಚ ಬಿಡಬೇಕು.
ನಾವೇ ಹೆಚ್ಚಿಗಿದ್ದೇವೆ, ನೀವೇ ಹೆಚ್ಚಿಗೆ ಅಂತ ಹೇಳ್ಕೊಂತ ರೋಡಿ ಬಂದವರು. ಇವತ್ತು ನಾಗಮೋಹನ್ ದಾಸ್ ಸಾಹೇಬ್ರ ಒಂದು ವರದಿ ಕೊಟ್ಟಿದ್ರು. 2011ನೇ ಸೆನ್ಸಸ್ ಪ್ರಕಾರ 1 ಕೋಟಿ 7 ಲಕ್ಷ ಅಂತ ಹೇಳ್ತಾರೆ ಅವರೇ. ಇವತ್ತು ಅವ್ರ ವರದಿ ಪ್ರಕಾರ ಅಂದ್ರೆ ದಲಿತರು SC ಜನ ಈಗ 1 ಕೋಟಿ 1 ಲಕ್ಷ ಜನ ಚಿಲ್ಲರೆ ಅವ್ರ ವರದಿ ಪ್ರಕಾರ ಸೆನ್ಸಸ್ ಆಗಿದೆ. ಅಂದ್ರೆ ನಮ್ಗೆ 6 ಲಕ್ಷ ಡಿಫ್ರೆನ್ಸ್ ಒಂದು ಕಡೆ ಅವ್ರು ತೋರಿಸ್ತಾರೆ ಈ ವರದಿಯಲ್ಲಿ. ಇನ್ನೊಂದೆಡೆ ಅವ್ರು ಕೊಟ್ಟಂಥ ವರದಿ ಎಲ್ಲ ಕೊಟ್ಟರೆ ಪೇಪರ್ದಲ್ಲಿ ಬಂತು, ನಾವು ನೋಡಿ ಹೇಳ್ತಾ ಇದ್ದೆವು. 24 ಲಕ್ಷ ರೈಟ್ ಕಮ್ಯುನಿಟಿ ಅಂತ ಹೇಳಿದ್ರು ಬಲಗೈ ಸಮುದಾಯ, 27 ಲಕ್ಷ ಎಡಗೈ ಕಮ್ಯುನಿಟಿ ಅಂತ ಹೇಳಿ ಆ ವರದಿಯಲ್ಲಿ ತೋರಿಸ್ತು. ಈಗ ನಾವಿಲ್ಲಿ ವರದಿ ತೊಗೊಂಡೆವು, ಅವ್ರದೇ ವರದಿ ಕೊಟ್ಟಿಂದ್ರಾಗ 30 ಲಕ್ಷ ಚಿಲ್ಲರೆ ಬಲಗೈ ಸಮುದಾಯ ಸಂಬಂಧಪಟ್ಟಂಥ ಜಾತಿಗಳಿವೆ, 27 ಲಕ್ಷ ಎಡಗೈ ಸಂಬಂಧಿತ ಜಾತಿಗಳಿವೆ. ಇದೇ ಆಧಾರ ಮೇಲೆ, ಜನಸಂಖ್ಯೆ ಆಧಾರ ಮೇಲೆ ನಮ್ಗೆ ಹೆಚ್ಚಿಗೆ ಬರಬೇಕು ಅವ್ರು ನೀಡಬೇಕಾದ್ರೆ. ಅದಕ್ಕಾಗಿ ಇಂಥದ್ರಲ್ಲಿ ಮೊದಲು ಸರ್ವೆ ಆಗತ್ತೆ ಬಹಳಷ್ಟು ದೋಷಗಳಿದ್ದು. ನಾವಿಲ್ಲಿ ಜಿಲ್ಲಾಧಿಕಾರಿಗೆ ಸಭೆ ಸೇರಿದಾಗ ಸಹಿತ ಹೇಳಿದೆವು, ಅರ್ಜಿನೂ ಕೊಟ್ಟೆವು. ಯಾರು ಮಾಸ್ಕ ಇದು ಸಾರಿ ರಾಷನ್ ಕಾರ್ಡ್ ಅವ, ಆ ರಾಷನ್ ಕಾರ್ಡ್ ಹೊಡೆದ್ರೆ ಲಿಂಕ್ ಆಗಿಂದು ಅದು ST ಅಂತ ಹೊಡೆದು, ಅದು ST ಬರೋ ಕಡೆಂದು ಇದನ್ನೇ ಆಗಲಿಲ್ಲ, ಸರ್ವೇನೇ ಆಗಲಿಲ್ಲ. ಆಯಿತು, ನಮ್ಮಲ್ಲಿ ಬೀದರ್ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಜನ ಹೈದ್ರಾಬಾದು ಮತ್ತು ಪುಣೆ, ಮುಂಬೈಗೆ ಕೆಲಸಕ್ಕೆ ಹೋಗ್ಯಾರ.
ಸಂಬಂಧಿತ ಜಾತಿಗಳಿವೆ. ಈ ಒಂದು ವರದಿಯಲ್ಲಿ ಈ ಬಲಗೈ ಜಾತಿಗೆ ಸೇರಿರ್ತಕ್ಕಂಥ ಜಾತಿಗಳನ್ನ ಎ ಗ್ರೂಪಲ್ಲಿ, ಸಿ ಗ್ರೂಪಲ್ಲಿ, ಇ ಗ್ರೂಪಲ್ಲಿ ಮೂರು ಗುಂಪುಗಳಲ್ಲಿ ಹಂಚಿಕೆ ಮಾಡೋದ್ರ ಮುಖಾಂತರ ಅನ್ಯಾಯ ಮಾಡಿದ್ದಾರೆ.
ಇದು ಸ್ಪಷ್ಟವಾಗಿ ಅಲ್ಲಿ ವರದಿಯಲ್ಲಿ ತಾವು ನೋಡ್ಬೇಕು. ನಮ್ಮ ಬೇಡಿಕೆ ಏನಿದೆ ಅಂದ್ರೆ, ಯಾಕೆ ಈ ರೀತಿಯಾಗಿ ಒಂದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವಿಭಿನ್ನ ಹೆಸರುಗಳಿಂದ ಕರೆದ್ರೂ ಸಹಿತ ಅವ್ರ ಸಂಸ್ಕೃತಿ ಒಂದೇ ಇದೆ, ಅದಕ್ಕೆ ಪೂರಕವಾಗಿರ್ತಕ್ಕಂಥ ದಾಖಲೆಗಳಿವೆ, ಅವೆಲ್ಲ ಇದ್ದಾಗೂ ಸಹಿತ ನೀವು ಈ ಒಂದು ಜಾತಿಗೆ ಬಲಗೈಗೆ ಸೇರಿರ್ತಕ್ಕಂಥ ಸಮುದಾಯಗಳನ್ನ ಮೂರು ಗುಂಪುಗಳಲ್ಲಿ ಯಾಕೆ ನೀವು ಹಂಚಿಕೆ ಮಾಡಿದ್ದೀರಿ? ಇದರ ಹಿಂದೆ ದುರುದ್ದೇಶ ಇದೆ ಅನ್ನೋದನ್ನ ನಾವು ಸ್ಪಷ್ಟಪಡಿಸಲಿಕ್ಕೆ ಇಷ್ಟಪಡ್ತೇವೆ. ಎರಡನೇ ಪ್ರಶ್ನೆ, ಈಗ ಮಹಾದೇವಪ್ಪನವರು ಈ ತಡೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದು ಎಡಗೈ ನಾಯಕರ, ಸಂಘಟನೆಗಳ ನಾಯಕರ ಒಂದು ಅಪವಾದ ಇದೆ ಅವ್ರ ಮೇಲೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯ ಒಂದು ಪುರಾವೆಗಳಿಲ್ಲ. ಎಲ್ಲ ಎಡಗೈ ನಾಯಕರಾಗಿರ್ಬೋದು, ಬಲಗೈ ನಾಯಕರಾಗಿರ್ಬೋದು, ಒಟ್ಟಾರೆಯಾಗಿ ಒಳ ಮೀಸಲಾತಿ ಜಾರಿ ಆಗ್ಲಿ, ಆದ್ರೆ ಜಾರಿ ಆಗೋ ಸಂದರ್ಭದಲ್ಲಿ ಯಾರಿಗೂ ಅನ್ಯಾಯ ಆಗಕೂಡದು.
ಆಯೋಗ ಸುಪ್ರೀಂ ಕೋರ್ಟಿನ ನಿರ್ದೇಶನದಂತೆ ಇದು ಮಾಡಿದ್ದಾರೆ. ಮಾಡ್ಕಸಿಂದು ಅವರಿಗೆ ಟೈಮ್ ಕೊಟ್ಟಿದ್ದರು.
ಅಲ್ಲ, ಇದ್ರ ಹಿಂದೆ ಯಾರಿದ್ದಾರೆ ಅಂತ?
ಟೈಮ್ ಕೊಟ್ಟ ಮೇಲೂ ಕರೆಕ್ಟ್ ಮಾಡಿಲ್ಲ ಅವರು. ಮತ್ತೆ ಅದಕ್ಕೆ ಎಕ್ಸ್ಚೇಂಜ್ ಮಾಡಿದ್ರು. ನಾವೆಲ್ಲ ಒತ್ತಡ ತರೋದ್ರಿಂದ ಇಂಪ್ಯಾರಿಕಲ್ ಡಾಟಾವನ್ನು ನೀವು ಕರೆಕ್ಟಾಗಿ ಮನೆ ಮನೆಗೆ ಸಮೀಕ್ಷೆ ಮಾಡ್ರಿ ಅಂತ. ಸುಮಾರು ಇದ್ರಾಗ ಸಮೀಕ್ಷೆ ಆಗಿಲ್ಲ. ಇದರಲ್ಲಿ
ಅಂದ್ರೆ ನೇರವಾಗಿ ಸಿಎಂಎ ಇದ್ರ ಕಾರಣ ಅಂತ.
ಸಿಎಂ ಅದು ನಾವು ಹೇಳ್ತಾ ಇಲ್ಲ ಸರ್. ಆಯೋಗದ ಒಂದು ವರದಿ ಕೊಟ್ಟಿದ್ದಾರೆ. ಆಯೋಗ ಹೇಳ್ತಾ ಇದ್ದೀವಿ ನಾವು. ಆಯೋಗ ಅಧ್ಯಕ್ಷರು ಸನ್ಮಾನ್ಯ ನ್ಯಾಯಮೂರ್ತಿ ಆದಂಥ ನಾಗಮೋಹನ್ ದಾಸ್ ಅವರು ಪೂರ್ವ ಪೀಡಿತವಾಗಿ ನಮ್ಮ ಬಲಗೈ ಸಂಬಂಧಿತ ಜಾತಿಗಳಿಗೆ ವಂಚನೆ ಮಾಡಬೇಕು, ಅನ್ಯಾಯ ಮಾಡ್ಬೇಕಂತ ಹೇಳಿ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದ್ರೆ ಇದಕ್ಕೆ ಹಿಂದಕ್ಕೆ ನೀವು ಬೆಳಕು ಹಾಕ್ತೀನಿ, ಬೆಳಕು ಹಾಕ್ತೀನಿ ಸರ್.
ಅದೇ ಸರ್, ಅವ್ರ ಮೇಲೆ ಯಾರ್ದೋ ಒತ್ತಡ, ಅವ್ರ ಮೇಲೆ ಯಾರಾದ್ರೂ ಒತ್ತಡ ಇದೆಯೋ ಅಂತ. ಅವ್ರ ಮೇಲೆ ಯಾರಾದ್ರೂ ಒತ್ತಡ ಇದೆಯೋ ಅಂತ ಆಯೋಗದ ಮೇಲೆ.
ಇರ್ಬೋದು ಸರ್, ಒತ್ತಡ ಇದ್ದಾಗೆ ಮಾಡಿರ್ಬೋದು, ಏನಾರ ಮಾಡಿರ್ಬೋದು.
ಅದೇ ಅದೇ ಒತ್ತಡ ಯಾರು ಅಂತ?
ಅದನ್ನೇ ಈಗ ಸರ್ಕಾರ ಈಗ 16ನೇ ತಾರೀಕಿಗೆ ವಿಶೇಷ ಸಭೆ ಕರೆದಿದೆ. ಇದಕ್ಕೋಸ್ಕರನೇ 16ನೇ ತಾರೀಕಿಗೆ ವಿಶೇಷ ಕ್ಯಾಬಿನೆಟ್ ಕರೆದಿದೆ. ಎಲ್ಲಾ ಸಚಿವರಿಗೆ ಅದರ ಪ್ರತಿ ಕೊಟ್ಟಿದ್ದಾರೆ. ನೀವು ಅದನ್ನ ಅಭ್ಯಾಸ ಮಾಡಿಕೊಂಡು ಅದರ ಅಂಕಿಅಂಶನ ತಿಳ್ಕೊಂಡು ಬರಂತೆ. ಅದು ಇದ್ರಗೋಸ್ಕರನೇ ಒಂದು ಇಕ್ಕಿದ್ದಾರೆ, ಸಭೆ ಇಕ್ಕಿದ್ದಾರೆ.
ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ದಸ್ತಪುರ್ ಗ್ರಾಮದ ದಲಿತ ಓಣಿಯಲ್ಲಿ ಸರಿಯಾದ ಮೂಲಭೂತ ಸೌಕರ್ಯ ಇಲ್ಲದೆ ಅಲ್ಲಿನ ಜನ ಕಂಗಾಲಾಗಿದ್ದಾರೆ. ಅಲ್ಲಿ ಸರಿಯಾದ ರಸ್ತೆ ಇಲ್ಲ, ಸರಿಯಾದ ನಾಲೆ ಇಲ್ಲ. ಕಾಲುವೆ ನೀರು ರಸ್ತೆಗಳಲ್ಲೆಲ್ಲ ಹರಿದು ಜನರಿಗೆ ಓಡಾಡಲು ಆಗದೆ ಭಾರಿ ತೊಂದರೆ ಅನುಭವಿಸುವಂತಾಗಿದೆ. ಮುಲ್ಲಾಮಾರಿ ಕಾಲುವೆ ನೀರು ದಲಿತರ ಓಣಿಯ ರಸ್ತೆಯಲ್ಲಿ ಹರಿದು ವಾಹನ ಸವಾರರು, ನಾಗರಿಕರು ತೊಂದರೆ ಅನುಭವಿಸಬೇಕಾಗುತ್ತದೆ ಎಂದು ಗ್ರಾಮದ ಮಚ್ಚಂದರ್ ಮೇತ್ರೆ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ. ಜನಪ್ರತಿನಿಧಿಗಳ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದಿವ್ಯ ನಿರ್ಲಕ್ಷ್ಯವೇ ಇದಕ್ಕೆ ಮುಖ್ಯ ಕಾರಣ ಎಂದು ಅವರು ದೂರಿದ್ದಾರೆ. ರಸ್ತೆಗಳೆಲ್ಲ ಹೊಲಸು ನೀರಿನಿಂದ ಕೂಡಿ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ. ಕೂಡಲೇ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೆ ಇದ್ದರೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ಅವರು ತಿಳಿಸಿದ್ದಾರೆ.
ಅಂಗಡಿಯೊಂದರಲ್ಲಿ ಖದೀಮರು ಕಳ್ಳತನ ಮಾಡಿ ಬಳಿಕ ಬೆಂಕಿ ಹಚ್ಚಿ ಪರಾರಿಯಾದ ಘಟನೆ ಬೀದರ್ ನಗರದ ನ್ಯೂ ಆದರ್ಶ್ ಕಾಲೋನಿಯಲ್ಲಿ ನಡೆದಿದೆ. ಪೃಥ್ವಿರಾಜ್ ಮಡಿವಾಳ ಅವರಿಗೆ ಸೇರಿದ್ದ ಸ್ಟುಡಿಯೋ ಹಾಗೂ ಅದರ ಪಕ್ಕದಲ್ಲಿರುವ ಸೀಮನ್ ಅವರಿಗೆ ಸೇರಿದ್ದ ಬೇಕರಿಯಲ್ಲಿ ಕಳ್ಳತನ ಮಾಡಿದ್ದಾರೆ. ಈ ವೇಳೆ 70,000 ರೂಪಾಯಿ ನಗದು, ಒಂದು ಐಫೋನ್, 2 ಕ್ಯಾಮೆರಾವನ್ನು ಕದ್ದುಕೊಂಡು ಹೋಗಿದ್ದಾರೆ. ಕಳ್ಳತನದ ಬಳಿಕ ಸ್ಟುಡಿಯೋಗೆ ಬೆಂಕಿ ಹಚ್ಚಿದ್ದು 15 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗಾಹುತಿಯಾಗಿದೆ. ಅದೇ ಬೆಂಕಿ ಪಕ್ಕದ ಬೇಕರಿಗೆ ಹರಡಿಕೊಂಡು ಅದರಲ್ಲಿದ್ದ ಫ್ರಿಡ್ಜ್ ಸೇರಿದಂತೆ 8 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲಾಗಿವೆ. ಗಾಂಧಿಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
है और मैं भी विजिट किया हूँ और एक शॉप मोबाइल की चोरी हुई है, दूसरे दो शॉप शॉर्ट सर्किट से एक स्टूडियो, फोटो स्टूडियो और बाजू बेकरी है, वो दोनों जल गए हैं। तो तहकीकात होने के बाद, इंक्वायरी होने के बाद एक को अरेस्ट किया गया है, अभी इंक्वायरी चल रही है। और दूसरा शॉर्ट सर्किट से जल गया है बोल के उसका भी इंक्वायरी चल रहा है। तहसीलदार, कमिश्नर, इलेक्ट्रिसिटी के जो भी जिम्मेदार लोग हैं उसका आके इंक्वायरी करेंगे और सरकार की तरफ से जो भी होगा वो ज़रूर सपोर्ट करेंगे।
ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನ್ನವಳ್ಳಿ ಪಟ್ಟಣದಲ್ಲಿ ಇಂದು ಬೆಳಗ್ಗೆ ನಡೆದ ಸಿಲಿಂಡರ್ ಸ್ಫೋಟದಿಂದ ಬೇಕರಿ ಅಂಗಡಿ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ಘಟನೆ ನಡೆದಿದೆ. ಮುನ್ನವಳ್ಳಿ ಪಟ್ಟಣದ ಸಿಂದೋಗಿ ಕೆಬಿ ಸರ್ಕಲ್ ಬಳಿ ಇರುವ ಬೇಕರಿಯಲ್ಲಿ ಕೆಲಸ ನಡೆಯುತ್ತಿದ್ದ ವೇಳೆ ಅಚಾನಕ್ ಸಿಲಿಂಡರ್ ಸ್ಫೋಟಗೊಂಡಿದೆ. ಪರಿಣಾಮವಾಗಿ ಅಂಗಡಿಯಲ್ಲಿದ್ದ ಫ್ರಿಡ್ಜ್ ಸೇರಿದಂತೆ ಅನೇಕ ಯಂತ್ರೋಪಕರಣಗಳು ಹಾಗೂ ಸಾಮಗ್ರಿಗಳು ಬೆಂಕಿಗೆ ಆಹುತಿಯಾಗಿವೆ. ಅಂದಾಜು ಸುಮಾರು 25 ಲಕ್ಷ ರೂಪಾಯಿ ಮೌಲ್ಯದ ಸಾಮಗ್ರಿ ಹಾನಿಯಾಗಿದೆ ಎಂದು ತಿಳಿದು ಬಂದಿದೆ. ಈ ಬೇಕರಿಯನ್ನು ಹಾಸನ ಜಿಲ್ಲೆಯ ಮೂಲದ ವಿರೂಪಾಕ್ಷ ಹಲವಾರು ವರ್ಷಗಳಿಂದ ನಡೆಸುತ್ತಿದ್ದರು. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳಕ್ಕೆ ತಲುಪಿ ಬೆಂಕಿ ನಂದಿಸಲು ಯಶಸ್ವಿಯಾಗಿದ್ದಾರೆ. ತೀವ್ರ ಸ್ಫೋಟವಾದರೂ ಗಂಭೀರ ಅನಾಹುತ ಸಂಭವಿಸುವುದನ್ನು ತಪ್ಪಿಸಲಾಗದೆ ಘಟನೆಯ ಕುರಿತು ಸವದತ್ತಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಎಲ್ಲೂರು ಮತ್ತೆ ಇಲ್ಲೇ ನಾವೇನ.
ಬೆಳಗಿನ ಜಾವ ಬೆಂಕಿ ಹತ್ಕೊಂಡಿರೋದು.
ಏನಾಗಿದೆ?
ಏನಾಗಿದೆ ಅಂತ ಇಲ್ಲಿ UPS ಹತ್ರ ಬೆಂಕಿ ಹತ್ಕೊಂಡಿರೋದು.
ಗೊತ್ತಿಲ್ಲ.
UPS ಹತ್ರ ಹತ್ಕೊಂಡು ಪೂರ್ತಿ ಎಲ್ಲ
ನೀವು ನೋಡಿದ ಎಷ್ಟು?
ನಾವು ನೋಡಿದಾಗೆಲ್ಲ 5:30 ಮೇಲೆ.
5:30. ನಿಮ್ಗೆ ಯಾರು ಹೇಳಿದ್ರು ಅಂತ?
ಬಂದು ಇಲ್ಲಿ ಸ್ನೇಹಿತರು ಬಂದು ಹೇಳುವಾಗ.
ಎಷ್ಟು ಇದಾಗೈತಿ, ಲಾಸ್ ಆಗೈತಿ ನಿಮ್ಗೆ?
25.
25 ಲಕ್ಷ.
ಕ್ಲಿಯರ್ ಆಗಿ ಹೇಳ್ರಿ.
ಏನೂ ಉಳಿದಿಲ್ಲ ಅದ್ರೊಳಗೆ.
ಅದ್ರೊಳಗೆ ಏನು ಉಳಿದಿಲ್ಲ.
ಎಲ್ಲ ಎಷ್ಟು 25 ಲಕ್ಷ ಅಂತ, 25 ಲಕ್ಷ ಪೂರ್ತಿ ಆಗೈತೋ ಎಷ್ಟು ನಿಮ್ದು?
ಎಲ್ಲ ಪೂರ್ತಿ ಬರ್ನ.
ಮತ್ತೆ ಅದಕ್ಕೆ ಏನಾರ ಇನ್ಶೂರೆನ್ಸ್ ಗಿನ್ಶೂರೆನ್ಸ್ ಏನಾರ ಏನು ಮಾಡ್ಸಿಲ್ಲ.
ಏನು ಮಾಡ್ಸಿಕ್ಕಿಲ್ಲ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.